ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ. ಪುಲ್ಲನಾಭನ ಮೆಲ್ಲ ಮೆಲ್ಲನೆ, ಪುಲ್ಲನಾಭನ ಮೆಲ್ಲ ಮೆಲ್ಲನೆ, ಎಲ್ಲ ಹೆಂಗಳೆರು ನೋಡಿರೇ, ಎಲ್ಲ ಹೆಂಗಳೆರು ನೋಡಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲಿ ಕೊಡುತಿಹ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲಿ ಕೊಡುತಿಹ. ಕಾಮನಯ್ಯನ ಚರಣ ಕಮಲವ, ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೇ, ನಂಬಿ ಬದುಕುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಅಂಗರಾಗ ಶ್ರೀರಂಗಮಂಗಳ ಸಿಂಗರದಿತ ನಿಂತಿಹ. ಅಂಗರಾಗ ಶ್ರೀರಂಗಮಂಗಳ ಸಿಂಗರದಿತ ನಿಂತಿಹ. ಮಂಗಳಾಂಗನ ಮಂಗಳಾರತಿ, ಮಂಗಳಾಂಗನ ಮಂಗಳಾರತಿ, ಎಲ್ಲ ಹೆಂಗಳೆರು ನೋಡಿರೇ, ಎಲ್ಲ ಹೆಂಗಳೆರು ನೋಡಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ.
ಒಂದು ಕೈಯಲಿ ಗಂಧ ಪುಷ್ಪ, ಮತ್ತೊಂದು ಕೈಯಲಿ ರಂಗನು. ಒಂದು ಕೈಯಲಿ ಗಂಧ ಪುಷ್ಪ, ಮತ್ತೊಂದು ಕೈಯಲಿ ರಂಗನು. ಮಂದಹಾಸದಿ ಇಂದು ಮುಖಿಯರಿಗೆ, ಮಂದಹಾಸದಿ ಇಂದು ಮುಖಿಯರಿಗೆ ಹೊಂದಿಸುವನು ಅತಿ ಚಂದದಿ, ಹೊಂದಿಸುವನು ಅತಿ ಚಂದದಿ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀ ಕೃಷ್ಣನು. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀ ಕೃಷ್ಣನು. ನಕ್ರಹರಾತ್ರಿ ವಿಕ್ರಮನು ಮನ, ನಕ್ರಹರಾತ್ರಿ ವಿಕ್ರಮನು ಮನ ಆಕ್ರಮಿಸಿ ಸುಖ ಕೊಡುತಿಹ, ಆಕ್ರಮಿಸಿ ಸುಖ ಕೊಡುತಿಹ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಬನ್ನಿರೇ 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 ಬನ್ನಿರೇ.